ಭೂಮಿ ವಿಚಾರವಾಗಿ ಅವರಿಗೆ ಒಂದು ಕೆಲಸ ಆಗಬೇಕು. ಆ ಕೆಲಸ ಅತಿ ಶೀಘ್ರದಲ್ಲಿ ಆಗಬೇಕು. ಮಹಾಗಣಪತಿ ಆಗ್ತದೆ, ಅತಿ ಶೀಘ್ರದಲ್ಲಿ ಆಗ್ತದೆ ಹೇಳೋದಿದ್ರೆ ನಿಶ್ಚಯವಾಗಿ ಮಹಾಗಣಪತಿ ಬಿಳಿ ಪ್ರಸಾದವನ್ನು ಪಾಲಿಸು. ಅದು ಆಗುದಿಲ್ಲ ಅಂತಂದ್ರೆ ಕೆಂಪು ಕೊಡ್ಬೋದು. ಏನೇ ದೋಷ ಇದ್ರು ಕೂಡ ಅದನ್ನ ಪರಿಹಾರ ಮಾಡಿ ವಿಘ್ನಗಳನ್ನು ನಿವಾರಣೆ ಮಾಡಿ ಅವರ ಇಷ್ಟಾರ್ಥ ಸಿದ್ಧಿ ಆಗುವಂತೆ ಅನುಗ್ರಹಿಸಿ ಒಳ್ಳೇದು ಮಾಡ್ಕೊಂಡು ಪ್ರಾರ್ಥನಾ.
ಗಣಪತಿ ಯಾವುದನ್ನು ಸೂಚಿಸುತ್ತಾನೋ ಅದೇ ಬಂದ ಭಕ್ತರಿಗೆ ಉತ್ತರ. ಕೆಂಪು ಹೂ ಬಂದಲ್ಲಿ ಕಾರ್ಯವಿಘ್ನಗಳೆಂದು, ಬಿಳಿ ಹೂವು ತೇಲಿ ಬಂದಲ್ಲಿ ಶುಭ ಫಲವೆಂದು ಗಣಪತಿ ಸೂಚನೆ ಕೊಡುತ್ತಾನೆ.
ಇವರಿಗೆ ಗೋಪಾಲಕೃಷ್ಣ ಭಟ್ರವರೇ ಆಗ್ತದೆ ಅಂತ ನೀವು ಭೂಮಿ ವಿಚಾರವಾಗಿ ಸಮಸ್ಯೆ ಇದೆ, ಆ ಸಮಸ್ಯೆ ಬಗೆಹರಿಬೇಕಂತ ಬೇಡ್ಕೊಂಡಿದ್ರಲ್ಲ ಸಿದ್ಧಿವಿನಾಯಕರಲ್ಲಿ, ಗಣಪತಿ ಬಿಳಿ ಪ್ರಸಾದವನ್ನ ಕೊಟ್ಟಿದ್ದಾನೆ. ನಿಮ್ಮ ಕೆಲಸ ಕಾರ್ಯಸಿದ್ಧಿ ಭೂಮಿ ವಿಚಾರದಲ್ಲಿ ಅತಿ ಶೀಘ್ರದಲ್ಲಿ ಆಗ್ತದೆ, ಒಳ್ಳೇದಾಗ್ತದೆ.
ಗಜಾನನಂ ಗಜವದನಂ ಗಣಪತಿಂ ಪ್ರಣಮಾಮ್ಯಹಂ.
ಒಳ್ಳೆ ರೀತಿಯಾದಂತಹ ಪ್ರಾರ್ಥನೆಯನ್ನು ಮಾಡ್ಕೊಂಡು ಹೋದಂತಹ ಭಕ್ತರು ಇವತ್ತು ಯಾರೂ ಬರಿಗೈಯಲ್ಲಿ ಹೋಗಲಿಲ್ಲ. ಆ ಗಣಪತಿ ಎಲ್ಲರಿಗೂ ಒಂದು ಕಲ್ಪವೃಕ್ಷವಾಗಿ ನಿಂತು ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾನೆ. ಇನ್ನು ಮುಂದೂ ಮಾಡಲಿ ಇರುವಂತಹ ಒಂದು ಮನೋಭಾವನೆ ನಮ್ಮಲ್ಲಿ ಉಂಟು. ವಿದ್ಯಾಕ್ಷೇತ್ರದಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಅವರದಾದಂತಹ ಒಂದು ಒಳ್ಳೆತನಕ್ಕೆ ತಕ್ಕಂತೆ ಗಣಪತಿಯಿಂದ ಬಲ ಸಿಗ್ತಾ ಇದೆ.
ಘಂಟೆ ಸಮರ್ಪಣೆ, ಹೂ ಪ್ರಸಾದ ಅಷ್ಟೇ ಅಲ್ಲದೆ ಈ ಸನ್ನಿಧಾನದಲ್ಲಿ ಇನ್ನೂ ಅನೇಕ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಲಿಕ್ಕೆ ಬಗೆ ಬಗೆಯ ಪೂಜಾ ಸೇವೆಗಳಿದ್ದಾವೆ.
ನರದೋಷದ ನಿವಾರಣೆಗೆ ಚಂದನಾಭಿಷೇಕ, ವಿವಾಹ ಶೀಘ್ರವಾಗಿ ವಿವಾಹ ಸಿದ್ಧಿಯಾಗಬೇಕು ಅಂತ ಹೇಳಿದ್ರೆ ರಾಜಹೋಮ, ಆಮೇಲೆ ಸಮಸ್ತ ಸಂಕಷ್ಟ ನಿವಾರಣೆಗೆ ಸತ್ಯ ಗಣಪತಿ ವ್ರತ, ಆಮೇಲೆ ದೂರ್ವಾರ್ಚನೆ, ಆಮೇಲೆ ಮಹಾ ಗಣಪತಿ ಅಥರ್ವ ಶೀರ್ಷ ಚತುರ್ದ್ರವ್ಯಾತ್ಮಕ ಹವನ, ಮಹಾಗಣಪತಿ ಹವನ ಇತ್ಯಾದಿ ಅನೇಕ ಸೇವಾ ಕೈಂಕರ್ಯಗಳು ನಡೀತಾ ಇರ್ತವೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಇಲ್ಲಿ ಗಣಪತಿಗೆ ಸಲ್ಲಿಸುವ ಸೇವೆಗಳಲ್ಲಿ ಹೋಮ ಹವನಗಳದ್ದು ಒಂದು ಭಾಗ. ಅದಕ್ಕಾಗಿ ಯಾಗಶಾಲೆಯನ್ನೇ ನಿರ್ಮಿಸಿದ್ದಾರೆ. ಇಲ್ಲಿ ಆಚರಿಸುವ ಯಾಗದಿಂದಲೂ ನಾವು ಸಂಕಷ್ಟಗಳನ್ನು ದಾಟಬಹುದು ಎಂಬ ನಂಬಿಕೆ ಭಕ್ತರಲ್ಲಿದೆ.
ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ.
ಏಳುಮಲೈ ಸಿನಿಮಾ ತಂಡ ಇವತ್ತು ನಮ್ಮ ಜೊತೆ ಇದೆ. ಯಾಕೆ ಈ ಜಾನರ್ನ ಸಿನಿಮಾ ಆಯ್ಕೆ ಮಾಡ್ಕೊಂಡ್ರಿ ನಿರ್ಮಾಣದ ವಿಷಯಕ್ಕೆ ಬಂದಾಗ?
ಅರ್ಲಿ ಟೂ ತೌಸಂಡ್ಸ್ ಅಲ್ಲಿ ನಡೆದಂತ ಒಂದು ನೈಜ ಘಟನೆ.
ರಾಣಾ ಅವರು ಏನಾಗಿ ಬರ್ತಿದ್ದಾರೆ, ನಾವು ಏನ್ ನಿರೀಕ್ಷೆ ಮಾಡ್ಬೋದು?
ತುಂಬಾ ಒಂದು ಸಿಂಪಲ್ ಹುಡುಗ, ಸಿಂಪಲ್ ಹುಡುಗ.
ಹಾಗೊಂದು ಹೀಗೊಂದು ವಿಷಯಗಳ ತಿಳಿಸುವೆನು ನಿನ್ನಲ್ಲಿ ನಗುವನ್ನು ಹಾಕಲು.
How excited audience ಆಗಿ I'm waiting to watch Elumale. Real and reel ಜೋಡಿಯ ಜೊತೆ ಇವತ್ತಿನ ಗೌರಿ ಗಣೇಶ ಹಬ್ಬನ ನಾವು ಆಚರಿಸ್ತಾ ಇದ್ದೀವಿ.
ಏಳುಮಲೆ ಉತ್ಸವ ಸಂಜೆ ಏಳಕ್ಕೆ. ಶ್ರೀ ಮಲ್ಲಿಕಾರ್ಜುನ ಟ್ರಾವೆಲ್ಸ್ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ನೂತನ ಶಾಖೆ ಜಯನಗರ ಎಂಟನೇ ಬ್ಲಾಕ್ನಲ್ಲಿ ಇಪ್ಪತ್ತೆಂಟಕ್ಕೆ ಶುಭಾರಂಭ. ಸರ್ವರಿಗೂ ಸುಸ್ವಾಗತ. ಸರ್ವರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಶ್ರೀ ಸನ್ನಿಧಿ ಟ್ರಾವೆಲ್ಸ್ ಹಾಗೂ ಶ್ರೀ ಸನ್ನಿಧಿ ಲಾಡ್ಜ್, ಕುಂದಾಪುರ.
ನೈಸರ್ಗಿಕವಾಗಿ ಸಂಗ್ರಹಿಸಿ ಅತ್ಯುತ್ತಮ ಎಲೆಗಳಿಂದ ತಯಾರಿಸಿದ ಅದ್ಭುತ ಟೀ ಈಗ ನಿಮಗಾಗಿ. ಕರ್ನಾಟಕದ ಅಚ್ಚುಮೆಚ್ಚಿನ ಸ್ವಾದಭರಿತ ಟೀ ಶಾಲಿಮಾರ್ ಗೋಲ್ಡ್ ಟೀ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಡಾಕ್ಟರ್ ಎನ್ ನರಸಿಂಹಮೂರ್ತಿ, ಅಧ್ಯಕ್ಷರು, Telecom Employees and Others Housing Welfare Trust, ಚಲನಚಿತ್ರ ನಿರ್ಮಾಪಕರು, ಉಗ್ರಗುಣಂ.
ಟರ್ಬೋ ಸ್ಟೀಲ್ ಎಲ್ಆರ್ಎಫ್ ಟೆಕ್ನಾಲಜಿಯಿಂದ ತಯಾರಿಸಿರುವ ಏಕೈಕ ಎಲ್ಪಿಎಸ್ ಟಿಎಂಟಿ ಬಾರ್.
ಇದು ನಿಮ್ಮ ಮನೆಯ ದೃಢತೆಯ ವಿಚಾರ. ಸ್ವಲ್ಪ ಯೋಚನೆ ಮಾಡಿ.
ಇಕೋ ಕ್ರಿಸ್ಟಲ್ ವಾಟರ್ ಫಿಲ್ಟರ್ ಅವರಿಂದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
Want to know the secret of my success?
ಅದರಂತೆ ಅಕ್ಟೋಬರ್ ಮೂವತ್ತೊಂದರಂದು ಬಾಹುಬಲಿ ಎರಡು ಪಾರ್ಟ್ಗಳನ್ನ ಮರ್ಜ್ ಮಾಡಿ ಒಂದೇ ಪಾರ್ಟ್ ರೂಪದಲ್ಲಿ ಥಿಯೇಟರ್ಗೆ ತರಲಿದೆ. ಅದಕ್ಕೆ ಮುನ್ನುಡಿಯಾಗಿ ಬಾಹುಬಲಿ the EPIC ಅನ್ನೋ ಸಿನಿಮಾದಲ್ಲಿ ಒಂದು ನಿಮಿಷ ಮೂವತ್ತೊಂದು ಸೆಕೆಂಡ್ಗಳ ಟೀಸರ್ ರಿಲೀಸ್ ಆಗಿದೆ. ಈ ಟೀಸರ್ಗೆ ಚಿತ್ರ ಪ್ರೇಮಿಗಳಿಂದ ಭರ್ಜರಿ ಪ್ರತಿಕ್ರಿಯೆ ಸಿಕ್ಕಿದೆ. ಹ್ಯಾಟ್ರಿಕ್ ಹಿಟ್ ಕೊಡಲು ಲಾಲ್ ಸಜ್ಜು. ಮೋಹನ್ ಲಾಲ್ ಅರವತ್ತೈದು ವಯಸ್ಸು.
ಹೆಚ್ಚಿನ ವೇಸ್ಟೇಜ್ ನಿಮ್ಮ ಲಲಿತಾ ಜ್ಯುವೆಲರಿಯಲ್ಲಿ ಅದು ಇಲ್ಲ, ಮಾರ್ಕೆಟ್ನಲ್ಲೇ ಕಡಿಮೆ ವೇಸ್ಟೇಜ್. ಗಣೇಶನ ಕಟಾಕ್ಷದಿಂದ ಎಲ್ಲರ ಮನೆಯಲ್ಲೂ ಚಿನ್ನ, ವಜ್ರ, ಬೆಳ್ಳಿ ತುಂಬಿರಲಿ. ಹ್ಯಾಪಿ ವಿನಾಯಕ ಚತುರ್ಥಿ.
ಈಗ ಮಹಾಗಣಪತಿಯ ಸನ್ನಿಧಾನದಲ್ಲಿದ್ದೇವೆ. ಲೋಕದ ಕಲ್ಯಾಣಕ್ಕಾಗಿ, ಜನರ ಯೋಗಕ್ಷೇಮಕ್ಕಾಗಿ ಇಲ್ಲೊಂದು ದಿವ್ಯವಾದ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಈ ವರಸಿದ್ಧಿ ವಿನಾಯಕದ ಈ ದಿವಸ ಈ ಪೂಜೆ ಸಂಪನ್ನಗೊಳ್ಳಲಿ ಅಂತ ಪ್ರಾರ್ಥನೆಯನ್ನ ಸಲ್ಲಿಸೋಣ ಅರ್ಚಕರ ಮುಖೇನ.
ॐ विघ्ननाशाय नमः। ॐ विनायकाय नमः। ॐ धूम्रकेतवे नमः। ॐ गणाध्यक्षाय नमः।
ಸಿದ್ಧಿವಿನಾಯಕನಿಗೆ ಈಗ ಮಹಾ ನೀರಾಜನ ನೆರವೇರುತ್ತೆ. ನೀರಾಜನ ನೋಡ್ತಾ ನಾವು ಕೂಡ ಭಗವಂತನಲ್ಲಿ ಲೀನವಾಗ್ತಕ್ಕಂಥದ್ದು ಅದೇ ನಿಜವಾದ ಭಕ್ತಿಯ ರಸ.
ವಿಷ್ಣು ಪ್ರಜಯ ಸಮಾನಾಯ ಆಯುಷ್ವಾನಾರೋಗ್ಯ ಮಹಾಗಣಪತಿ ಪೂಜಾ ಸಂಪೂರ್ಣ ಫಲಪ್ರಾಪ್ತಿರಸ್ತು.
ಮಹಾಗಣಪತಿಯ ಸೇವೆ ಎಲ್ಲರಿಗೆ ಅವನು ಹೃಷ್ಟ ದೈವ ಅಂತ ಗಣಪತಿಗೆ ಹೆಸರು. ಹೀಗಾಗಿ ಮನಸ್ಸಿನ ಸಂಕಲ್ಪಗಳು ಯಾವ್ಯಾವ್ದಿದೆಯೋ ಅದೆಲ್ಲವೂ ಈಡೇರಲಿ ಅನ್ನೋ ದೃಷ್ಟಿಯಲ್ಲಿ ಇಲ್ಲಿ ಪೂಜೆ ನೆರವೇರಿದೆ. ಅದರ ಗಣಪತಿಯ ಅನುಗ್ರಹವಾಗಿದೆ ಅನ್ನೋ ಅರ್ಥದಲ್ಲಿ ನಮಗೀಗ ಫಲವೂ ಸಿಕ್ಕಿದೆ. ಇದೆಲ್ಲ ತಮಗೆ ಸಲ್ಲಬೇಕಾದಂತಹ ಒಂದು ಮಹಾಪ್ರಸಾದ. ತಾವೆಲ್ಲ ಮಹಾಗಣಪತಿಯನ್ನ ಮತ್ತೊಮ್ಮೆ ಸ್ಮರಣೆ ಮಾಡಿಕೊಂಡು ಆತನಲ್ಲಿ ಸಮಸ್ತ ದೋಷ ನಿವಾರಣೆ ಆಗಲಿ ಅಂತ ಪ್ರಾರ್ಥನೆ ಸಲ್ಲಿಸು.
ನಮಸ್ಕಾರ. ನೀರಿನ ಉಗ್ರ.